ತೆಂಗಿನಕಾಯಿ ಮರದಲ್ಲಿ ತೆಗೆಯುವಂಥ ಕಳ್ಳು. ಹೀಗೆ ಕೇಳ್ತಿದ್ದಕ್ಕೆ ಬಾರ್ಕೂರಲ್ಲಿ ಒಂದು ಒಳ್ಳೆ ಕಳ್ಳು ಸಿಗುತ್ತಂತ ಹೇಳಿದರು. Barkur ಕಡೆ ಹೋಗ್ತಾ ಇದ್ದೀವಿ, ಚೆನ್ನಾಗಿದೆ ಅಂತೆ, ತುಂಬ ಜನ ಕುಡ್ದವ್ರು ಹೇಳ್ತಿದ್ದಾರೆ. ಯಾರಾದರೂ ಕಳ್ಳು ಪ್ರಿಯರಿದ್ದರೆ ಇಲ್ಲಿ ಟ್ರೈ ಮಾಡಿ. ನಾವು ಟ್ರೈ ಮಾಡಿದ್ವಿ, ಕಳ್ಳು ಮಾತ್ರ ಚೆನ್ನಾಗಿದೆ. ಯಾಕಂದರೆ ಇವ್ರು ಏನು ಆ್ಯಡ್ ಮಾಡಲ್ಲ. ಈ ಬೇರೆ ಕಡೆ ಏನಂತ ಹೇಳಿದ್ರೆ ಪೌಡ್ರು ಅದೆಲ್ಲ ಆ್ಯಡ್ ಮಾಡ್ತಾರೆ, ಬಟ್ ಇವ್ರದ್ದು ಪೌಡ್ರ್ ಏನಿಲ್ಲ, ಪ್ಯೂರಾಗಿರುತ್ತೆ. ಬೆಳಗ್ಗೆ ಬಂದರೆ ಇನ್ನೂ ಚೆನ್ನಾಗಿ ಸಿಗುತ್ತೆ. ಸಂಜೆ ಹೊತ್ತಲ್ಲಿ ಬಂದರೆ ಬೆಳಗ್ಗೆ ತೆಗೆದಿರ್ತಾರಲ್ಲ, ಸ್ವಲ್ಪ ಹುಳಿ ಬಂದಿರುತ್ತೆ. ಹಾಗಾಗಿ ಯಾರಾದರೂ ಕಳ್ಳು ಬೇಕಂದರೆ ಬೆಳಿಗ್ಗೆ ಬನ್ನಿ, ಒಂದು ಹತ್ತು ಒಂಬತ್ತು ಎಂಟು ಗಂಟೆಗೆಲ್ಲ ಚೆನ್ನಾಗಿ ಸಿಗುತ್ತೆ. ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಾದರೂ ಕಳ್ಳು ಪ್ರಿಯರು ಇದ್ದರೆ Barkur ಕಡೆ, ಇಲ್ಲ ಯಾರಾದರೂ ಉಡುಪಿ ಮಂಗಳೂರು ಕಡೆ ವೀಕೆಂಡ್ ಬಂದಿದ್ದರೆ ಕಳ್ಳನ್ನು ಟ್ರೈ ಮಾಡಲಿಕ್ಕೆ ಬೆಸ್ಟ್ ಸ್ಪಾಟ್ ಇದು. ಇವರಿಗೆ ನಾವೇ ಪ್ರಮೋಟ್ ಮಾಡ್ತೀವಿ ಅಂದ್ರೂ ಪ್ರಮೋಷನ್ ಬೇಡ ಅಂತಿದ್ದಾರೆ. ಯಾಕಂದರೆ ಇವ್ರಿಗೆ ಕಳ್ಳಿಗೆ ಅಷ್ಟು ಡಿಮ್ಯಾಂಡ್ ಇದೆ, ಬಂದವ್ರಿಗೆ ಕೊಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಕಳ್ಳನ್ನು. ಹಾಗಾಗಿ ಅವ್ರ ಮುಖ ತೋರಿಸ್ತಾ ಇಲ್ಲ, ಬರೀ ಅವ್ರು ಹೇಳಿರೋ ಸಂಭಾಷಣೆ ಮಾತ್ರ ಕೇಳಿಸ್ತಾ ಇದ್ದೀವಿ. ಅದು ಅವರ ರಿಕ್ವೆಸ್ಟ್ ಮೇರೆಗೆ. ನೋಡಿ ಅವರು ಹೆಂಗೆ ಹೇಳಿದ್ರೆ ಕಳ್ಳ ಬಗ್ಗೆ ಏನೇನು ನಿಮ್ಮ ಮಾಹಿತಿ ಬೇಕು ಸಂಪೂರ್ಣ ಮಾಹಿತಿನ ವೀಡಿಯೋದಲ್ಲಿ ಕೊಡ್ತೀನಿ. ವೀಡಿಯೋನ ತಪ್ಪದೇ ನೋಡಿ. ಹಾಗೆ ಯಾರಾದರೂ ನಮ್ಮ ಚಾನಲಿಗೆ ಬಂದಿದ್ದರೆ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿ, ಇನ್ನೂ ಇದೇ ಥರ ವೀಡಿಯೋನ ಪರ್ಟಿಕ್ಯುಲರಾಗಿ ನಾವು ಶೇರ್ ಮಾಡ್ತಾನೆ ಇರ್ತೀವಿ.
ಅಲ್ಲ, ಮರ ಹತ್ತಿ ತೆಗುದು ಎಷ್ಟು ಹೊತ್ತಾತ್ ನೀವು?
ತೆಗುದು ಹತ್ತು ಗಂಟೆ ಆಯ್ತು.
ಹತ್ತು ಗಂಟೆ ಆಯ್ತಾ?
ಹಾಂ
ಹಾಂ ಹಾಂ ಹಾಂ ಹಾಂ ಹತ್ತು ಗಂಟೆ ಬಂದರೆ ಫ್ರೆಶ್ ಕಳ್ಳು ಸಿಕ್ಕತ್ತೆ ಮತ್ತೆ.
ಹಾಂ ಎಲ್ಲಿ ಸಮ ಇದೆ ಹಿಂಗೆ
ಅಲ್ಲಿ ನೀವು ಅಲ್ಲಿ ಮರದಿಂದ ತೆಗಿತೀರಿ ಅಲ್ಲ?
ಮರದಿಂದ ಹಿಂಗೆಲ್ಲ ತೆಗೆದು ಸ್ವಲ್ಪ ನೀರು ಹಾಕಿ ಕೊಡು.
ಹೌದಾ?
ಹಾಂ, ಇದು ನೀರು ಹಾಕದೆ ಕುಡಿದ್ರು ಒಂದೇ, ನೀರು ಹಾಕದೆ ನೀರು ಹಾಕಿದ್ರೆ ಒಂದು ಪವರ್ ಬರುತ್ತೆ.
ನೀರು ಹಾಕದೆ ಕುಡಿದ್ರೆ ಅಂತ ಆತು? ಪವರ್ ಬರ್ತಾ ನೀರು ಹಾಕ್ರೆ?
ಹಾಂ, ಮತ್ತೆ ಇದು ಬಣ್ಣ ಇತ್ತಲ್ಲ, ಅದಕ್ಕೆ ನೀರು ಹಾಕೋಕ್ಕಿಲ್ಲ, ಇದಕ್ಕೆ ನೀರು ಹಾಕಕ್ಕೆ.
ಹ್ಞೂ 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 ಹ್ಞೂ
ಮತ್ತೆ ಹಾಗೆ ಕೊಟ್ಟರೆ ಕಳ್ಳು ಬಿಡುವುದಿಲ್ಲ ಬರ್ತಾ ಅದ ಸಾಪ ಅಂತ.
ಓಕೆ ಓಕೆ. ಹೌದಾ?
ನಮ್ಗೆ ಗಿರಾಕಿ ಬೇಡ, ಒಂದು ಗಿರಾಕಿ ಸಾಕು.
ಜಾಸ್ತಿ ಬೇಡ ಅಂದ ನೀವು ಗಿರಾಕಿ.
ಗಿರಾಕಿ ಬೇಡ, ಸಾಕಾಯ್ತು. ನಾವು ಎಷ್ಟು ಇಪ್ಪತ್ತು ಮೂವತ್ತು ಜನ ತೆಗಿತ್ತು, ಮೂವತ್ತು ಜನ ನೂರು ಜನ ಬಂದ್ರೆ ನಾ ಎಂತ ಮಾಡುದ?
ಹಾಂ ಹ್ಞೂ ಹೌದು, ಎಲ್ಲೂ ತೆಗಿತಿಲ್ಲ ಈಗಲ್ಲ.
ಈಗ ಇದು ಯಾವ್ದಾದ್ರು ಮಾಡಿ ಕೊಡು ಬದುಕಿದ್ರೆ ಇಪ್ಪತ್ನಾಲ್ಕು ಜನ ಇತ್ತು ತೊಂಬತ್ಮೂರಂಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಇಡೀ Barkur ನಾವು ಒಬ್ಬರೇ
ಇಡೀ Barkurಗೆ ನೀವು ಒಬ್ರೇ?
ಒಬ್ಬರೇ ಅಂದ್ರೆ ಮೂರು ಸಲ ಹತ್ತಕಲ್ಲ, ಹುಡುಗರ ಮಕ್ಕಳು ಬರ್ತಿಲ್ಲ. ಈ ಬೀರ್ ಬಾಟ್ಲಿಗೆ ಎಪ್ಪತ್ತು, ನಾವು ಕೊಯ್ಯತ್ತು ಏಳು ರೂಪಾಯಿ ಇದ್ದಿತ್ತು ತೊಂಬತ್ಮೂರು.
ಹ್ಞೂ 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 ಎರಡು ರೂಪಾಯಿ
ಹಾಂ, ಏಳು ರೂಪಾಯಿ ಎಪ್ಪತ್ತು. ಈಗ ನೂರು ರೂಪಾಯಿ ತಗೊಂಡು ಅಂದ್ರೆ ಮಾಡೋರಿಲ್ಲ.
ಅಲ್ಲ?
ನೂರು ರೂಪಾಯಿ ತಗೊಂಡು ಕೊಡಿನಿ ಅಂತ ಹೇಳಿದ್ರು ಮಾಡ ಹ್ಞೂ ಮಾಡ್ದಂಗೆ ಕೆಲಸ ಸ್ವಲ್ಪ ಮೂರು ಸಲ ಹತ್ತಿಗೆ, ನಾಳೆ ಬೇಕಾದ್ರೆ ಮೂರು ಸಲ.
ಎಂತ ಕೆಲಸ ಜಾಸ್ತಿ ಆಯ್ತು ಅನ್ಕಂಡೆ. ಹೌದಾ?
ಅರಿ ಬ ಮಳೆ ಬಂತು ಶೆಡ್ಲು ಹೊಡಿತ ನಿಲ್ಸೋದಿಲ್ಲ, ಮ್ಯಾಲೆ ಹೋಗಿ ಮಕ್ಕಳು ಬರ್ಕೆ.
ಹ್ಞೂ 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 ಅಲ್ಲ.
ಹ್ಞೂ ನಾವು ಯಾರಿಗ ಕೊಳ್ಳ ಮಧ್ಯಾಹ್ನದಲ್ಲಿ ಮತ್ತೆ ಇರುತ್ತೆ, ಇನ್ನು ಸಾಯಂಕಾಲ ಐದು ಗಂಟೆ ಅದೆಲ್ಲ ಹೇಳುವುದಿಲ್ಲ.
ಹ್ಞೂ ಹ್ಞೂ
ಹೇಳು ಕೂಡ ಅಂತ ಗೊತ್ತ, ನಮ್ಗೆ ಗಿರಾಕಿ ಜಾಸ್ತಿ ಆಗ್ತದೆ. ಅದು ನಲ್ಲಿ ಅಷ್ಟು ಬೀಳುದಿಲ್ಲ ಅಲ್ಲ, ಬೀಳುದೊಂದು ಐದು ಇಟ್ಟುಕೊಳ್ಳ.
ಓ ನಿಮಗೆ. ಹ್ಞೂ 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 ಎಷ್ಟು ಮರ ಕಟ್ಟಿರಿ ಒಟ್ಟು ನೀವು?
ಮರ ಬೇಕಾದಷ್ಟು ಇತ್ತ, ಒಂದೊಂದ್ಸಲಿ ಗಿರಾಕಿ ಬತ್ತಲ್ಲ ಸ್ಟಾಕ್ ಆಗ್ತ, ಒಂದೊಂದ್ಸಲಿ ಸಾಕಾಗ್ತಿಲ್ಲ.
ಹ್ಮ್. ಎಷ್ಟು ದಿನ ಇಡ್ಲಿಕ್ಕೆ ಇದೆ ನೀವು ಒಂದ್ಸರಿ ತೆಗೆದ್ರೆ?
ಇದು ಅಂದ್ರೆ ಅದು ಗೊತ್ತಾ, ಇದು ನೀರ ಮಧ್ಯಾಹ್ನ ತೆಗಿತ್ತು, ಸಾಯಂಕಾಲ ತೆಗಿತ್ತು ನೀರ ಒಳ್ಳೆ, ಇದಕ್ಕೂ ಶೀರ, ಇದು ಕಳ್ಳು.
ಹ್ಮ್.
ನಾಳೆಗಂದ್ರೆ ಹೆಂಡ, ಹೆಂಡ ಹುಳಿ ಹತ್ತು, ಹುಳಿ ಹರ್ಕೊಳ್ಳಿ ಕಿಕ್ಕ.
ನಾಳೆ ಅಂದ್ರೆ ಹೆಂಡ ಒಂದು ಹುಳಿ ಹತ್ತ ಮತ್ತು ಕಿಕ್ಕು ಬರುತ್ತೆ.
ಹಾಂ ಹಾಂ ಹಾಗೆ ನೀರ ಕಳ್ಳು ಹೆಂಡ ಹಾಗೆ ಅಂದ್ರೆ ಈಗ
ಓಕೆ, ಹಂಗಿದೆ.
ಫಸ್ಟಿಗೆ ನೀರ, ಫಸ್ಟಿಗೆ ನೀರ,
ಹಾಂ ನಾವು ಅದು ಮತ್ತೆ ಹಾಂ ನೀರ ಮಧ್ಯಾಹ್ನ ಐದು ಗಂಟೆಗೆ ರೆಡಿ ಆಗ್ತದೆ ಮಧ್ಯಾಹ್ನ ತೆಗೆದು. ಅದು ಇನ್ನು ಬರೀ ನೀರು ಕಣಗಿರುತ್ತೆ ಕಲ್ಲು.
ನೀರು ಕನಕನ
ಹಾಂ ಕಲ್ಲು ಈಗ ಕಲ್ಲರ್ ಬಂತಲ್ಲ, ನಾಳೆಗೆ ಇನ್ನೂ ವೈಟ್ ಆಗ್ತದೆ,
ಹ್ಮ್ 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 ಹ್ಮ್.
ಆಯ್ತು.
ದಪ್ಪ ನಮ್ಮನೆ.
ಅಲ್ಲ, ಒಂದು ವಾರ ಬಿಟ್ರೆ?
ಅದು ವಾರ ಇಟ್ಟು ಕುಡಿಲ್ಲ, ಫ್ರಿಜ್ಜಂಗೆಲ್ಲ ಹಿಡ್ಕ ಯಾರಿಗೆ ಹಿಡ್ಕ.
ಅಲ್ಲ, ವಾರ ಬಿಟ್ರೆ ಮತ್ತು ಗ- ಇದು ಕಿಕ್ ಇರುತ್ತಾ?
ಹಾಂ ಹಾಂ ಕಿಕ್ಕ ಅದು ನೀರ ಹುಳಿ ಹುಳಿ ಹತ್ತ, ಹುಳಿ
ಹೌದಾ?
ಭಯಂಕರ ಹುಳಿ, ಕುಡಿಲಿಕ್ಕೆ
ಹುಡುಕತ್ತಿಲ್ಲ.
ಹಾ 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 ಹಾ.
ಆಗುದಿಲ್ಲ.
ಮತ್ತೆ ತಿಂಬಕ್ಕೆ ಅಂತ ಬೇಕಾ ಖಾರ ನಿಧಾನ ಇಟ್ಕೊ ಕುಡ್ಕ.
ಸರಿ, ಎಣ್ಣೆ ಎಣ್ಣೆ ಕುಡ್ದಾಗೆ ಆತ್ ಹಂಗಾರೆ.
ಹಾಂ ಹೌದೌದು, ಅದು ಹೆಂಡ ಆಗ್ತಲ್ಲ.
ಹಾ ಹಾ, ಅದೇ ಮೊನ್ನೆ ನಮ್ ಹುಳಿ ಅದು ಸ್ಟಫ್ ಆಯ್ತು.
ಹುಳಿ ಅದೇ ಅದೇ ಅಷ್ಟೇ.
ಹಾಂ ಮತ್ತೆ ಅದು ಮರ್ದಂಗೆ ಹುಳಿಯಾರ ಮತ್ತು ಕಿಕ್ ಜಾಸ್ತಿ, ಮರ್ದಂಗೆ ಹುಳಿ ಹಬ್ಬಿಡುವುದಿಲ್ಲಲ್ಲ.
ಹೌದಾ?
ಮೂರು ಸಲ ಅದು ಮೊದಲಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಂದೇ ಹೆಲ್ತೆ ಹೋಗುದು, ಮೂರು ಸಲ ಹೋಗಿ ಕೊಯ್ದು ವಾಪಸ್ ಅದು ಬೀಳ್ತಾ ಇರುತ್ತೆ.
ಅದೇ ಹಂಗೆ ಹುಳಿ ಅದು ಅಲ್ಲೇ ಬಿಟ್ರೆ ಹಂಗೆ. ಹಾ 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 ಹಾ.
ಅದು ಬೆಳಿಗ್ಗೆ ಹೋಯ್ತು ತಕೊಬರುತ್ತೆ. ಅದಕ್ಕೊಳ್ಳು ಪಾತ್ರೆ ಕ್ಲೀನ್ ಮಾಡೋದಿಲ್ಲ, ನಿಂತ ಕೋಲ್ ಇತ್ತಲ್ಲ, ನಿಂತ ಕೋಲ್ ಅದನ್ನ ಅಲ್ಸೋದು ಸೊರ್ಕ ವಾಪಸ್.
ಹ್ಮ್ ಹ್ಮ್
ಮುಂಚಿನ ಅಂಶ ಹಂಗಿರುತ್ತೆ, ಅದಕ್ಕೆ ಬೀಳುತ್ತೆ ಇಲ್ಲ, ಮತ್ತು ಹುಳಿ ಜಾಸ್ತಿ ಆಗ್ತದೆ.
ಹ್ಮ್ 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 ಹ್ಮ್.
ಅದು ಕುಡಿಕ್, ಅದು ಕುಡಿದ್ರೆ ನೀವು ಕಿಡ್ನಿಯಂಗೆ ಕಲ್ಲಿದ್ರು ಇಷ್ಟ ಬರ್ತದೆ. ಇಪ್ಪತ್ತು ದಿನ ಕುಡಿಕ್.
ಹೌದಾ?
ಹಾಂ ಒಂದೊಂದು ಬಾಟ್ಲಿ ಕಳ್ಳು ಇಪ್ಪತ್ತು ದಿನ ಕುಡಿದ್ರೆ ಇಷ್ಟಾದ್ರು ಕಲ್ಲು ಇಷ್ಟ ಬರ್ತದೆ.
ಹಾ. ಹೌದಾ?
ಹಾಂ ಹಾಂ ಏನು ಕೊಡುತ್ತೆ ಎಲ್ಲ ಕುಡ್ಕೊ ಹತ್ರಲ್ಲ.
ನೀವು ಕೊಡ್ತೀರಾ ಇದು ಕೇಳ್ರೆ? ಇಲ್ಲ. ಹೌದಾ? ಕಿಡ್ನಿ ಕಲ್ಲಿದ್ರೆ?
ಕಿಡ್ನಿಯಂಗೆ ಕಲ್ಲಿದ್ರೆ ಇಪ್ಪತ್ತು ದಿನ ಕುಡಿಕ್ ಒಂದೊಂದು ಬಾಟ್ಲಿ ಕಳ್ಳ ಹಿಡ್ದು ಕುಡಿಕ್.
ಹ್ಮ್ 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 ಹ್ಮ್.
ಫ್ರಿಜ್ಜಂಗಲ್ಲಿ ಹುಡುಕಾಗ ಹುಳಿಯ ಎಷ್ಟೇ ಒಕ್ಕತ್ತು ಒಕ್ಕಕ್ಕೆ ಈ ನಮ್ಮನೆ ಒಕ್ಕ
ಅಂದ್ರೆ ಬೆಳಿಗ್ಗೆನೆ ಕುಡಿಕ ಖಾಲಿ ಹೊಟ್ಟೆ ಆ ಥರ ಎಂತ ಎಷ್ಟು ಪಕ್ಕ ಕರ್ಗತ್ ಕಲ್ಲು.
ಇಲ್ಲ, ಎಷ್ಟೋ ದಿವ ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಷ್ಟೊತ್ತಿಗೆ ಬೇಕಾದ್ರೆ ಕುಡಿಲ್ಲ. ಹಾಂ ಹಾಂ ಮೊನ್ನೆ ಒಬ್ರು ಕ ಇಲ್ಲ ಮಹೇಶ್ ನಂಗೆ ಕಲ್ಲು ಕ್ಯಾನಿಂಗ್ ಮಾಡೋದು ಇಷ್ಟ ಆಡ್ತು, ಇಪ್ಪತ್ತು ದಿನ ಕುಡಿದ್ರ ಮೇಲೆ ಕ್ಯಾನಿಂಗ್ ಮಾಡೋದು ಇಟ್ಟೇ ಬಿಡಿ. ಕಡೆ ಇನ್ನು ಡಾಕ್ಟ್ರ್ ಆಡ್ರಿ ಅಂತ ಮಾಡಿದೆ ವಾರ ಇಷ್ಟು ಕಲ್ಲಿದ್ನ.
ಹೌದಾ? ಹ್ಮ್ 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 ಹ್ಮ್.
ಇದು
ಎಷ್ಟು ಲೀಟ್ರ್ ಹಾಕಿರಿ ಒಟ್ಟು?
ಹತ್ತು ಲೀಟ್ರ್ ನೂರತ್ತು.
ಲೀಟ್ರಿಗೆ ಹೆಂಗೆ?
ಇದು ಹೆಂಡ ಮಾಡಿ ಮರದಂಗೆ ಹೆಂಡ ಇದ್ರೆ ಮತ್ತು ಕಿಕ್ಕು ಜಾಸ್ತಿ, ಮತ್ತೆ ಕುಡುಕತ್ತಿಲ್ಲ.
ಹ್ಮ್ ಹ್ಮ್
ಈ ಹುಡುಗರ ಮಕ್ಕಳೆಲ್ಲ ಸಿಹಿ ಬೇಕಮ್ಮಕ್ಕೂ ನಮ್ಮೂರು ಮೊದಲು ಒಂದೇ ಹೇಳ್ತೇವೆ ಹೋಗುದ, ಹೂ ಸಿಹಿ ಬೇಕಮ್ಮಕ್ಕೂ.
ಹ್ಮ್.
ಹಾಂ ಹಾಂ
ನೀವು ಮತ್ತೆ ಎಂತ ಆ್ಯಡ್ ಗೀಡ್ ಎಂತ ಮಾಡುದಿಲ್ಲ?
ಎಂತ ಎರಡು ಇಲ್ಲ ಇಲ್ಲ ಇಲ್ಲ, ನೀರು ನೀರು ಒಂದು ಹಾಂ ಹಾಂ ಇಲ್ಲ ಇಲ್ಲ, ಅದಂದ್ರೆ ಟೈಮ್ ಆದಾಗ ಹೋಗ್ಕತ್ತು.
ಓ, ಎಂದ್ರೆ ಎಂತ ಮಿಕ್ಸ್ ಎಂತ ಮಾಡುದು ಇಲ್ಲ, ಅಷ್ಟೇ. ಅದು ಬಿಟ್ರೆ ಬೇರೆ ಎಂತ ಹಾಕುದು ಇಲ್ಲ.
ಹಾ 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 ಹಾ.
ಹಾ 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 ಹಾ.
ಮತ್ತು ನೀವು ಮುಚ್ಚೊಳಗಿನ ತೆಗಿಲಾರ ಇಷ್ಟು ಊಟ ಎಂತ ಬೆಳಿಗ್ಗೆ ಎಂಟುವರೆ ಸಾಯಂಕಾಲ ಒಂಬತ್ತು ಗಂಟೆವರೆಗೆ ಇದ್ದರೆ ಕಳ್ಳ, ಇಲ್ಲ ಒಂದ್ಸಲ ಬೇಕಾಗಲಿ ಅದು.
ನಿಮ್ಮ ಟೈಮಿಂಗ್ಸ್ ಎಷ್ಟು? ಇಲ್ಲ, ಓಪನಿಂಗ್ ಟೈಮಿಂಗ್ಸ್ ಎಂಟೂವರೆಯಿಂದ ಸಾಯಂಕಾಲ. ಓಕೆ,
ಹ್ಮ್ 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 ಹ್ಮ್.
ಹ್ಞೂ ಫೋನ್ ಮಾಡಿ ಬನ್ನಿ, ಫೋನ್.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕ್ಬೇಕಾ?
ಹಾಂ
ಕಾಂಟ್ಯಾಕ್ಟ್ ನಂಬರ್ ಅಂತ ಅದೇ ಫೋನ್ ಮಾಡಿ ಬರ್ಬೇಕಲ್ಲ.
ನಂಬರ್ ಹೇಳಿ, ನಂಬರ್ ಹೇಳಿ ನಿಮ್ದೊಂದು.
ಎಲ್ಲಿ ಇತ್ಕೊಂಡು ಅದೇ ನಂಬರ್.
ಇದು ನಂಬರ್
ಹ್ಞೂ ದುಡ್ಡು ಹಾಕ್ರಿ ಅಲ್ಲ.
ಇದೇ ನಂಬರ್ ಅಲ್ಲ?
ಹಾಂ
ಇಲ್ಲಿ ನನ್ನ ನಂಬರ್.
ಸಾವಿರದ ನೂರು.
ಯಾವ ಫೋನ್ ತೆಗ್ದಿಡಿ ನೀವು ಆದ್ಮೇಲೆ.
ಆಯ್ತಾಯ್ತು, ಅಡ್ಡಿಲ್ಲ.
ಆಯ್ತು ಆಯ್ತು.
That is called, this is called.